ஜீஷ் ரெட் சாஹ்ராநாயன் ஜென்ம ஸ்பெஷல் ஆஃபீஸர் மாதாட்னே சேரு மாதா சார் கேசப்பட்ட ಜಗದೀಶ್ ರೆಡ್ಡಿ ಅಂತ ಸರ್ ನಮಸ್ತೆ ನಮಸ್ತೆ ಸರ್ ಏನಿಲ್ಲ ನಮ್ಮ ಹೈದ್ರಾಬಾದ್ ನಮ್ಮ ಅಕ್ಬರ್ ಬಿಡ್ತಾ ಬರಂತ ರಿಲೇಶನ್ ಯಾವ್ದೋ ಒಂದು ದುಡ್ಡು ಕೊಡ್ಬೇಕಾಗಿತ್ತು ಅಂತ ಯಾರಿಗೂ ಅಕ್ಬರ್ ಪಾಷಾ ಅಂತ ಏನು ಹೈದ್ರಾಬಾದ್ ಇಂದ ಕರ್ಕೊಂಡ್ ಬಂದಿರಂತ ಏನು ಹೌದು ಸರ್ ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್ ಇಲ್ಲಿ ಫೈರ್ ಆಗಿದೆ ತಗೊಂಡಿಲ್ಲ ಅವರು ಶಾ ಮಾಡಿದ್ರೆ ಬಹಳ ಸರಿ ಸರ್ ಸರಿ ಸರ್ ಏನ್ ಮಾಡೋ ಸಾಧ್ಯತೆ ಈಗ ಅವ್ರಿಗೆ ನಾವು ಚಾನ್ಸ್ ಕೊಟ್ಟಿವಿ ಸರ್ ಸೆಟಲ್ ಮಾಡ್ಕೊಳ್ಳಿ ಕ್ಲಿಯರ್ ಮಾಡ್ಕೊಳ್ಳಿ ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ ಅಲ್ಲಿನೂ ಹೈದ್ರಾಬಾದ್ಗೆ ಹೋಗಿ ಅಲ್ಲಿನೂ ಕೊಟ್ವಿ ಇಲ್ಲಿನೂ ಕರೆದು ಹೇಳಿದ್ವಿ ನೀವು ಇಲ್ಲಿ ಕುತ್ಕೊಂಡು ಸೆಟ್ಲ್ ಮಾಡಿದ್ರೆ ನಾನ್ ಬಿ ರಿಪೋರ್ಟ್ ಹಾಕೊಳ್ತೀವಿ ಬಟ್ ಅವ್ರೇನು ಈಗೋ ಪ್ರಶ್ನೆ ಅವ್ರಿಗೂ ಇವ್ರಿಗೂ ಅವ್ರು ಿಲ್ಲ ಇವ್ರುಪರ್ಚುನಿಟಿ ಕೊಡ್ತಾ ಇದ್ರಿ ಸರ್ ಮಾಡ್ಕೊಳ್ಳಿ ಅವ್ರು ಕಳಿಸಿರೋದು ನಿಜಾನೇ ತಗೊಂಡಿರೋದು ಡಿನೇ ಮಾಡೋದಕ್ಕೆ ಡಾಕ್ಯುಮೆಂಟ್ ಹೇಳಿದಾಗ ಇಲ್ಲ ನನ್ನ ಮುಂದೆ ಹೇಳಿದ್ರೆ ಕ್ಲಿಯರ್ ಮಾಡ್ತಾ ಇದ್ದೆ ಸರ್ ಸುಮಾರು ಅಲ್ಲೂ ಹೈದರಾಬಾದ್ ಸೈಬರ್ಬಾದಲ್ಲಿ ಅವಕಾಶ ಕೊಡಿ ಒಂದು ಬರ್ಲಿ ಸರ್ ನಾನು ಸೆಟಲ್ ಕ್ಲಿಯರ್ ಮಾಡ್ಕೊಡ್ತೀನಿ